ಮುಗುಲ್ ಮೆಣಸಿನಕಾಯಿ ಅಂತ
ಹ್ಞೂ ಕಿತ್ಕೊಳ್ತಾ ಇದ್ದೀವಿ.
ಮಸಾಲೆ.
ಹಾಯ್. ಹ್ಞೂ ಅಲ್ಲಿ ಹೇಳೋದು ಜೋ ಜೋ ಲಾಲಿ ಕನ್. ಹಾಂ ಹಾಂ ಇವೇ ಇವು ಹುಡುಗರು ತಕ್ಬಿಟ್ರೆ ಮುಗೀತು ಕತೆ. ಏ ತೆಗಿ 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 ಇರೋದು.
ಅಮ್ಮಿ ಮಿಷನ್ ಇಲ್ಲ, ಮಿಷನ್ ಊರಾಗ ಇಷ್ಟಕ್ಕೆ ಯಾವುದು mission.
Hi friends, welcome back to my YouTube channel. ಮೇಲೆ ನೋಡ್ತಾ ಇದ್ದಾವೆ.
ಮೇಲೆ ನೋಡ್ತಿರೋದು ಮುಗುಲ್ ಮೆಣಸಿನಕಾಯಿ ಅಂತಾರೆ.
ಹ್ಞೂ ಖಾರ ಜಾಸ್ತಿ ಅಲ್ಲ ಇವು, ಭಯಂಕರ.
ಅಯ್ಯೋ,
ಎರಡು ಹಾಕಿದ್ರೆ ಸಾಕಲ್ಲ. ಹ್ಞೂ
ಬದನೆಕಾಯಿ ಬದನೆಕಾಯಿ.
ನೋಡಿ ಇಲ್ಲಿ ಎಲ್ಲ ಮೇಲೆ ನೋಡ್ತಾ ಇದ್ದಾವೆ ಮೆಣಸಿನ್ಕಾಯಿಗಳೆಲ್ಲ. ನೋಡಿ ನೋಡಿ ಅಮ್ಮ ಎಲ್ಲ ಹಾಕೊಬಿಟ್ಟೈತೆ. ಈ ಫುಲ್ ಮೆಣಸಿನ್ಕಾಯಿ, ಈ ಕಡೆ ಬದನೆ ಪೈರು. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೈತೆ. ಮನೆಗೆ ಏನೇನು ಬೇಕೋ ಎಲ್ಲ ನಮ್ಮಮ್ಮನೇ ಬೆಳೆದು ಬಿಡುತ್ತೆ. ಇವಾಗ ನಾವು ಪಾಲಕ್ ಸೊಪ್ಪು ಕಿತ್ಕೊಳ್ತಾ ಇದ್ದೀವಿ.
ಮಸಾಲೆ ಚಪಾತಿ ಮಾಡೋಣ ಅಂತ ಎಲ್ಲಾ ತರ ಸೊಪ್ಪು ಕಿತ್ಕೋತಾ ಇದೀವಿ.
ಹೌದಾ? ಕಿತ್ಕೊಬಿಡ ಕಿತ್ಕೊಬಿಡ ಕಂದ ಕನ್.
ಕೀಳ್ಬಾರ್ದು, ಖಾರ ಖಾರ ಅದು.
ಹ್ಞೂ ಮುಟ್ಬಾರ್ದು ಮುಟ್ಬಾರ್ದು.
ಹ್ಮ್, ಮೆಣಸಿನ್ಕಾಯಿ ಋತ್ವಿ, ಅದು ಸೊಪ್ಪು ಅನ್ಕೋಬಿಟ್ಟ.
ಆ ಹ್ಞೂ ಕೀಳ್ಬಾರ್ದು.
ಇದನ್ ತೋರ್ಸು, ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು ಇವಾಗ ಕಿತ್ಕೊಳ್ಳೋಣ ಅಂತ ಬಂದಿದ್ದೀವಿ. ಫ್ರೆಶ್ ಆಗಿ ಕಿತ್ಕೊಂಡು ಮಸಾಲೆ ಚಪಾತಿ ಎಲ್ಲ
ಹ್ಮ್, ಮಸಾಲೆ ಚಪಾತಿ ಮಾಡೋಣ.
ಮಾಡೋಣ ಅಂತ ಕಿತ್ಕೊಂಡು ಹೋಗ್ತಾ ಇದ್ವಿ. ಅದನ್ನು ಸ್ವಲ್ಪ ಕಿತ್ಕೋ ಎಲ್ಲ ಸೊಪ್ಪ.
ಯಾವುದು ಎಲ್ಲಾನು ಎಲ್ಲ ತರ ಸೊಪ್ಪು.
ಹ್ಞೂ ಈ ಕಿತ್ತೆ ಬಿಟ್ಟ ಕಣ ಇವನು.
ಮೆಣಸಿನ್ಕಾಯಿನೇ ಖಾರ ಕಣೋ ಋತ್ವಿ.
ಮಗ ತಗೋ, ಮುಟ್ಬಾರ್ದು. ಹ್ಞೂ ಸಣ್ಣ ಮಕ್ಳನ್ನ ಕರ್ಕೊಬಂದರೆ ನೋಡಿ ಅವನಾಗಲೇ ಎರಡು ಕಿತ್ಬಿಟ್ಟವನು. ಅಲ್ಲೊಂದೈತೆ.
ಅಪ್ಪ ಎಳೆದದಿನ್ನು
ಏ ಕೀಳ್ಬಾರ್ದು ಕಂದ, ಅಲ್ಲಿ ನೋಡಿ ಕೀಳ್ತಾನೆ ಇದ್ದಾನೆ. ಇಷ್ಟೇ, ಇವನ್ನ ಎತ್ಕೋಬೇಕು.
ಬಾ
ಹ್ಞೂ ಬಾ ಇಲ್ಲಿ.
ಇವಾಗ
ಇನ್ನು ಬೇರೆ ಏನಾದರೂ
ಸಬಕ್ಸೆ ಸೊಪ್ಪು, ಸಬಕ್ಸೆ ಸೊಪ್ಪು,
ತಬ್ಬಾಕ್ಸಿ ಸ್ವಲ್ಪ ಸ್ವಲ್ಪ ಕಿತ್ಕೋತಾಳೆ.
ಸಬಕ್ಸೆ ಸಬಕ್ಸೆ ಸಬಕ್ಸೆ.
ನೋಡಿ ಎಷ್ಟೊಂದು ಹಾಕಿದೆ ಅಮ್ಮ, ಚೆನ್ನಾಗಿ ಬೆಳೆದೈತೆ. ಇದು ಬೆಂಡೆ ಗಿಡ, ಬೆಂಡೆ ಗಿಡನೂ ಒಂದು ಸ್ವಲ್ಪ ಬಿಡ್ತವೆ. ಚಿಕ್ಕಕಾಯಿ. ಚಿಂಟು ಹಾಯ್. ಅದು ಹ್ಞೂ ಖಾರ ಕೀಳ್ಬಾರ್ದು. ಸಾಕಾ? ಇನ್ನೂ ಬೇಕಾ?
ಇನ್ನು ಸ್ವಲ್ಪ ಕಿತ್ಕೊಂಡು ಅದಕ್ಕೆ ಎಷ್ಟು ಹಾಕಿದ್ರು ಶಾರ್ಟೇಜ್ ಅನ್ಸುತ್ತೆ ಆಮೇಲೆ.
ಹ್ಞೂ ಸ್ವಲ್ಪ ಫ್ರೆಶ್ ಆಗಿ ಕಿತ್ಕೊಂಡು ಚೆನ್ನಾಗಿ ಮಾಡೋಣ ಹೇಳು. ನನಗೂ ತಿನ್ಬೇಕು ಅನ್ನಿಸ್ತೈತೆ.
ಬರುತ್ವಿ ಕೀಳ್ಬರ್ತು ಕೀಳ್ಬ ಕರ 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 ಕರ. ಹ್ಞೂ ಬೇಡ ಕಂದ, ಬಾ ಹಿಂಗೆ ಹಸಿ ಹೋಗೋಣ ಬಾ, ಈ ಕಡೆ ಹಸಿ ಹೋಗೋಣ. ಹ್ಞೂ ಬಾ ಬಾ, ಅಲ್ಲಿ ಅಕ್ಕನ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ. ಅಲ್ಲೋಡು ಕಾರ್ ಸೌಂಡ್ ಆಗ್ತೈತೆ ಅಕ್ಕ. ಬಾ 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 ಅಕ್ಕ ಅಕ್ಕ ಅಕ್ಕನ ಹತ್ರ ಕರ್ಕೊಂಡು ಹೋಗು ಅಂತೀನಿ. ಕೊತ್ತಂಬರಿ ಸ್ವಲ್ಪ ಅಕ್ಕ
ಇನ್ನು ಸ್ವಲ್ಪ ಇದು ಮೆಂತ್ಯ ಸೊಪ್ಪು ಆ ಕಡೆ ಇರ್ಬೇಕು, ಬನ್ನಿ.
ಅಲ್ಲಿದೆಯಾ?
ಇರ್ಬೋಸಲ್ಲ ಅಂತ ಸ್ವಲ್ಪ ಸ್ವಲ್ಪ ಇದು ಅಲ್ಲಲ್ಲಲ್ಲಿ
ಸಬ್ಮಾಕ್ಸಿ ಆಯಿತು, ಪಾಲಕ್ ಆಯಿತು, ಇವಾಗ ಮೆಂತ್ಯ ಒಂದು ಸ್ವಲ್ಪ ಅಂತ ನೋಡಿ. ಚಿಕ್ಕ ದಿನ ಅದು
ಚಿಕ್ಕದಲ್ಲ ಹಾಗೆ ಬಿಟ್ಟು
ಎಲ್ಲ ಕಿತ್ಕೊಂಡಿದ್ದೇವೆ ಅನ್ಸುತ್ತಲ್ಲ.
ಕೊಂಡು ಮತ್ತೆ ಅದೆಲ್ಲ ಚಿಗುರಿದೆ.
ಹ್ಞೂ ಅಕ್ಕ ಚಿಕ್ಕಿ ಕೊಡು.
ಕೊಡ್ಕೊಂಬ ಕೊಡ್ಬಾ, ವೇಸ್ಟ್ ಮಾಡಬಾರ್ದು.
ಒಬ್ಬೋ ಅದಂಗೆ ಚಿಗುರುತ್ತಲ್ಲೇ ಕಟ್ ಮಾಡ್ಕೊಂಡ್ರೆ.
ಹ್ಞೂ ನೋಡಿ ಇಲ್ಲಿದೆ
ಹ್ಞೂ ಈ ಕಡೆ ಐತೆ ನೋಡು ಮೆಂತ್ಯ.
ಕಾರು ಐತಾ?
ಹ್ಞೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಿತ್ಕೊ. ಮೆಂತ್ಯ ಕಿತ್ಕೊಂಡಿದ್ದಾಯಿತು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಿತ್ಕೊ, ಸ್ವಲ್ಪ ಕರಿಬೇವಿನ ಸೊಪ್ಪು, ಎಲ್ಲ ಎಲ್ಲ ಸೊಪ್ಪಿನ ಹಾಕ್ಬಿಟ್ಟು ಚಪಾತಿ ಮಾಡ್ತಾ ಇದ್ದೀವಿ ಇವತ್ತು. ನಂಗೆ ಈ ಮೆಣಸಿನ್ಕಾಯಿ ನೋಡಿದ್ರೆ ನಗು ಬರುತ್ತೆ. ಮುಗುಳು ಮೆಣಸಿನ್ಕಾಯಿ ನೋಡಿ ಮೇಲಕ್ಕೆ ನೋಡ್ತವೆ.
ಬರ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಕೇಳ್ತಾ ಇದ್ದೀನಿ, ವಾಶ್ ಮಾಡ್ಕೊಂಡು. ಕರಿಬೇವಿನ ಸೊಪ್ಪು ಕಿತ್ಕೊಂಡ ಫ್ರೆಶ್ ಆಗಿದೆ ಅಲ್ಲೇ ಅದೂ. ತ
ಅಷ್ಟೊಂದೇನು ಕಿತ್ಕೊಂಬಂದಲ್ಲ, ಇನ್ನೂ ಒಳಗಡೆ ಇತ್ತು.
ಅದೇ ಪಲ್ಯ ಮಾಡಿದ್ರೆ ಅಂತ, ಪಲ್ಯಕ್ಕೆ ಬೇರೆ ಹಾಕೋಣ ಅಂತ. ಸ್ವಲ್ಪ ನುಗ್ಗೆ ಸೊಪ್ಪು ಇಲ್ಲಿದೆ, ಎಳೆದು ಅಲ್ಲೇ, ಎಳೆದಾದರೆ ಸಖತ್ತಾಗಿರುತ್ತೆ.
ಕಿತ್ಕೋತೀನಿ. ಹ್ಞೂ ಎಲ್ಲ ಸೋಸ್ಬೇಕು ಇವಾಗ.
ಹ್ಞೂ ಇನ್ನು ಆ ಕಡೆ ಎಲ್ಲ ಐತೆ ನೋಡು.
ಕೊನೆ ಬಗ್ಗಿಸ್ಕೊತೀನಿ.
ಇವಾಗ ಅದನ್ನು ಸೋಸ್ಬೇಕು, ಚಪಾತಿ ಕಲಿಸ್ಬೇಕು. ನಡಿ ಮಾಡೋಣ.
ಹ್ಞೂ ಬಾ. ಅವನಿಗೆ ಒಂದು ಕೊನೆ ಕೊಟ್ಟಿರೋದಕ್ಕೆ ಅವನು ಆಟಾಡ್ತಾ ಇದ್ದಾನೆ. ಮಸಾಲ ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ. ಇರೋದು
ಅಮ್ಮಿ ಮಿಷನ್ ಇಲ್ಲ, ಮಿಷನ್ ಊರಾಗ ಇಷ್ಟಕ್ಕೆ ಯಾವುದು ಮಿಷನ್ ಬರಲ್ಲ.
ಹೌದೇನು?
ಹ್ಞೂ
ಸ್ವಲ್ಪನೇನಾ ಇರೋದು?
ಹ್ಞೂ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಎಷ್ಟಾದ ಬಂಟಿ ನಿಮ್ಮ ರಾಗಿ? ಹಾಂ ಹಾಂ ಇವೇ ಎಷ್ಟಾಗ್ಬೋದು ಇವು? ಏ ನೀವು ಜಾಸ್ತಿ ಹಾಕಿದ್ರಲ್ಲ ಆಂಟಿ, ಲಾಸ್ಟಿಗೆ ಕುಯ್ದವ ಇವು. ಅವೇ ಎಷ್ಟಾಗಿದ್ವು? ಹಾಂ
ತಲಾಕ್ ಒಂದು ಐದೈದು ಐದೈದು ಮೂಟೆ ಐದುವರೆನ ಬಂದು.
ಹ್ಞೂ ಹ್ಞೂ
ಇವು ಹಳೆ ತುಂಬಲ್ವ?
ನಮಗೆ ಹೊಸ ಬೇಕು, ಅದಕ್ಕೆ ನಾನು ಕೇಳಿದ್ದು ಹೊಸ ಬೇಕು ಅಂತ. ಚಾರ್ಲಿ ಮಲ್ಕೊಂಡವನು. ಏನಾಯ್ತು ಕಂದ?
ಹಾವು
ಹೋಗಿತ್ತು
ಹಾವು ಇತ್ತಂತೆ.
ಎಲ್ಲಿ ಎಲ್ಲಿತ್ತು? ಎಲ್ಲಿ ಋತ್ವಿ? ಈ ಕಡೆ ತೋರ್ಸು. ಹೌದಾ? ಆಯ್ತಾ?
ಹ್ಞೂ, ರಾತ್ರಿ ಇತ್ತಂತೆ.
ಹೌದಾ?
ಮತ್ತೆ ಹೋಗ್ತೀಯ ಅಲ್ಲಿಗೆ?
ಹೋಗ್ತೀರಾ? ಹ್ಞೂ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾವು ಇರುತ್ತಲ್ಲಿ. ಹ್ಞೂ ಹ್ಞೂ ಏನು ನುಗ್ಗೆ ಸೊಪ್ಪಾ? ಈ ಹುಡುಗರು ತಕ್ಬಿಟ್ರೆ ಮುಗೀತು ಕತೆ. ಏ ತೆಗಿ ತೆಗಿ ತೆಗಿ. ಅಕ್ಕಿ ಏನಕ್ಕೆ ತೊಳ್ದಾಕಿರೋದು? ಅಕ್ಕಿ ಏನಕ್ಕೆ ತೊಳ್ದಾಕಿರೋದು? ಏ ಗೊತ್ತಿಲ್ವಾ? ತೆಗಿ. ಚಟ್ನಿ ಪುಡಿಗ ನುಗ್ಗೆ ಸೊಪ್ಪು. ಇವು ಎಷ್ಟು ದೊಡ್ಡವೇ ಆಗ್ಯಾವ ನೋಡಿ ಗಿಡಗಳು, ಪರವಾಗಿಲ್ಲ, ದೊಡ್ಡ ದೊಡ್ಡವೇ ಇದ್ದಾವೆ. ಈ ಥರ ಚಟ್ನಿ ಪುಡಿಗೆ ನೋಡಿ ಇದನ್ನು ಹಾಕ್ತಾಯಿದ್ರೆ ಹೆಲ್ತಿ ಫುಡ್ಡು, ಅದಕ್ಕೆ ಇದನ್ನು ಹಾಕ್ತಾಯಿದ್ದು. ನುಗ್ಗೆ ಸೊಪ್ಪು ಒಣಗಿಸ್ಬಿಟ್ಟು ಮಿಕ್ಸಿ ಮಾಡ್ತಾರೆ. ಅವರಿಗೆ ಆಟ ಆಡೋದೇ ಸುಗ್ಗಿ. ಮತ್ತೆ ಮಳೆ ಬಂದಿದ್ದಕ್ಕೆ ಮತ್ತೆ ನೋಡಿ ಟಾರ್ಪಲೆಲ್ಲ ಮೇಲ್ಗಡೆ ಹಾಕ್ಬಿಟ್ಟಿದ್ದೀವಿ. ಸ್ವಲ್ಪನೇ ಬರೋದು, ಆದರೂ ಜಿನಿ ಜಿನಿ ಮಳೆಗೆ ನಾವು ಎಲ್ಲ ಕ್ಲೀನ್ ಮಾಡಬೇಕು. ಕೆಳಗೆ ಹಾಕೋದು ಮೇಲೆ ಇಡೋದು, ಕೆಳಗೆ ಹಾಕೋದು ಮೇಲೆ ಇಡೋದೇ ಆಗೈತೆ. ಯಾಕಂದ? ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಏನು ಸಮಾಧಾನ, ಏನು ಸಮಾಧಾನ ನೋಡ್ದೆ ವರ್ಷಿ
ಏನ್ ಮಾಡ್ದೆ?
ಹಗ್ಗು.
ಹ್ಞೂ
ಇಬ್ಬರು ಬೆಸ್ಟು ತಿಕ್ ಫ್ರೆಂಡ್ಸ್. ಹ್ಞೂ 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 ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಂಡಿದ್ದೀರಲ್ಲ.
ಅಲ್ಲೇ ಆಟ ಆಡ್ರಿ. ಹ್ಞೂ ಹ್ಞೂ ಇಬ್ಬರಿಗೂ ಒಂದೊಂದು ಸ್ಲಿಪ್ಪರು ಅಲ್ಲ, ಸ್ಲಿಪ್ಪರ್ ಎಕ್ಸ್ಚೇಂಜ್ ಮಾಡ್ಕೊಂಡಿರೋದು ಇಬ್ರು ಒಂದೊಂದಾ? ಯಾಕೆ ಬರ ಬರುತ್ತೈತೆ ಅಕ್ಕನ ಹತ್ರ ಇಸ್ಕೊ. ಅದು ಹಿಂದ್ಲದ್ ಕಿತ್ತೋಗ್ಬಿಟ್ಟೈತೆ ಕಂದ, ಅದು ಬರಲ್ಲ. ಅವಳ ಹತ್ರ ಇಸ್ಕೊ. ಅದಕ್ಕೆ ಅವರಿಬ್ರು ಫ್ರೆಂಡ್ಸ್ ಆಗಿರೋದಕ್ಕೆ ಸ್ಲಿಪ್ಪರ್ಸ್ನೇ ಎಕ್ಸ್ಚೇಂಜ್ ಮಾಡೋರು. ಗ್ರೇಟ್ ಕಣ್ರೆ ನೀವೇನೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕೊಡ್ತೀಯಾ ನೋಡು, ಆಮೇಲೆ ಕೊಡ್ತಾಳಂತ ಬಿಡು. ಅಕ್ಕ ಒಂದ್ಸಲ ಆಡ್ಲಿಕ್ಕಂದ ಬಿಡಮ್ಮ, ಅವನಿಗೊಂದ್ಸರಿ. ಅವನು ಅಳ್ತಾನಲ್ಲ ಪಾಪ ಅಲ್ಲ ಅವನು. ಯಾಕೆ ಇವಾಗೆ ಕೊಡು. ಹ್ಞೂ ಕೊಟ್ಟಾ? Thank you Ruthvi, thanks ಹೇಳ ಅಕ್ಕಂಗೆ. ಒಬ್ಬೊಬ್ಬೊಬ್ಬೊಬ್ಬ ಏನು ಲವು.
ಪಪ್ಪಿ ಕೊಡು ಅಕ್ಕಂಗೆ.
ಪಪ್ಪಿ ಕೊಡ್ರಿ.
ಹಿಂದಕ್ಕೆ ಬೀಳ್ಸಿ.
ಬೀಳ್ಸಿಯ ಅವನಿಗಿನ್ನ ಜೋಕಲ್ಲಿ ಆಡಕ್ಕೆ ಬರಲ್ಲ. ಬಿಡು ಬಿಡು ಬಿಡು, ಅವನು ಆಡ್ತಾನೆ ಬಿಡು. ದಿವ್ಯಾ ಅಲ್ಲೋಡು ತೂಗದು.
ಶಾರ್ಟ್ಸ್ ಶಾರ್ಟ್ಸ್ ಮಾಡು. ಅಲ್ಲ, ನೀ ತಮ್ಮ ನೀನು.
ಏ ಕಂದ, ಸೂಪರ್ ನೀವು ಇಬ್ರು. ಹಾಂ ಬಹು ಆಯ್ತಾ? ಹ್ಞೂ ಹ್ಞೂ ಜೋಜೋ ಮಾಡು. ಅಲ್ಲಿ ಹೇಳೋದು ಜೋ ಜೋ ಲಾಲಿ ಕಂದ ಅನ್ಬೇಕು. ಹ್ಞೂ ಜೋ ಜೋ ಲಾಲಿ. ಹ್ಞೂ ಬರ್ರಿ, ಅಲ್ಲಿಗೆ ಹೋಗೋಣ, ಆ ಕಡೆ ಹೋಗೋಣ ಬರ್ರಿ. ಧೂಳು ಈ ಕಡೆ, ಆ ಕಡೆ ಹೋಗೋಣ ಬರ್ರಿ. ಧೂಳು ಕಂದ, ಆ ಕಡೆ ಹೋಗೋಣ ಬರ್ರಿ. ನೋಡಿ ಎಲ್ಲಿಗೆ ಹೋಗ್ತಾನೆ ನೋಡಿ. ಇವರು ರಾಗಿ ಬೆಳೆದ್ಬಿಟ್ಟು ಇವಾಗ ಅದನ್ನು ರಾಗಿನ ಸಪ್ರೇಟ್ ಮಾಡಿಕೊಂಡು ತಗೊಳ್ತಾ ಇದ್ದಾರೆ. ಎಲ್ಲ ಕೇರ್ಕೊಂಡು ಬಡ್ದು ಎಷ್ಟು ಕಷ್ಟ ಇರುತ್ತೆ ಅಲ್ವಾ ರೈತರದು. ಇವಾಗ ಇದು ರಾಗಿ ಫೈನಲಿ ಸಿಕ್ಕಿರೋದಿದು. ಇದನ್ನು ಇನ್ನೂ ಜಲ್ದಿ ಹಿಡಿತಾ ಐತೆ ಅವಜ್ಜಿ, ಸುಸ್ತಾಗಿ ಕುತ್ಕೊಂಡ್ಬಿಟ್ಟೈತೆ.
ಯಾಕಮ್ಮ ನೀನೊಂದು ಫೋಟೋ.
ವಿಡಿಯೋ ವಿಡಿಯೋ ನಮ್ಮೂರು ಬಸ್. ಫ್ರೆಂಡ್ಸ್, ಈ ದಿನದ ಲಾಗ್ ಋತ್ವಿ ಮತ್ತು ರತಾನ್ಯದು ನಿಮಗೆ ಹೇಗೆ ಅನ್ನಿಸ್ತು? ಸಪೋಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ನ ವಾಚ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ, ನಮ್ಮನ್ನು ಬೆಳೆಸಿ. Thank you so much for watching this video. Bye. Bye.